ನಮಸ್ಕಾರ ಗುರು, ನೀ ನೋಡ್ತಾ ಇದ್ದೀರಾ Santhosh Storiesಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಗುರು, ನಮ್ಮ RCB ಮ್ಯಾನೇಜ್ಮೆಂಟ್ಗೆ ಒಂದು ಎಕ್ಟ ಕಸ್ಕೊಂಡು ನೋಡ್ರು ತಪ್ಪಾಗಲ್ಲ ಅಂತ ಹೇಳ್ಬೇಕು. ಯಾಕಂದರೆ ಬಾಯಿ ಬಿಟ್ಟು ಕೇಳಿದ್ರು ಚಾನ್ಸ್ ಕೊಡ್ತಾ ಇವಲ್ಲ ಗುರು ಅನ್ನಂಗೆ ಆಗೈತೆ ನಮ್ಮ ಪರಿಸ್ಥಿತಿ ಅಂತ ಹೇಳಬೇಕು. ಈಗ will Jacks related ಒಂದು ಬೆಂಕಿ ಅಪ್ಡೇಟ್ ಬಂದಿದೆ ಅಂತ ಹೇಳಬೇಕು ಗುರು. ಏನು ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. RCB ಮ್ಯಾನೇಜ್ಮೆಂಟ್ಗೆ ಯಾರು ಕೂಡ ಇಷ್ಟು ಬೈದಿಲ್ಲ ಯಾವುದೇ ಒಂದು ವರ್ಷದಲ್ಲಿ ಅಂತ ಹೇಳಬೇಕು. ಆ ರೀತಿ ಬೈದೀವಿ ನಾವು ಮಾತ್ರ ಅಂತ ಹೇಳಬೇಕು ಅಭಿಮಾನಿಗಳೆಲ್ಲವ. ಆದರೂ ಕೂಡ RCB ತಂಡ ಏನು ಚೇಂಜಸ್ನ ಮಾಡ್ತಿಲ್ಲ ಅಂತ ಹೇಳಬೇಕು. ಯಾಕಂದರೆ ಪ್ಲೇಯರ್ಸ್ ಇಲ್ದಲ್ಲೇ ಸೋಲ್ತಾರ ಗುರು. ನಾವು ಪ್ಲೇಯರ್ಸ್ ಇದ್ದೀವಿ, ಬೆಂಚಲ್ಲಿ ಪ್ಲೇಯರ್ಸ್ಗಳು ಇದ್ದಾರೆ, ಅವ್ರನ್ನ ಆಯ್ಕೊಂಡು ಒಂಥರ ಗೆದ್ರು ಸೋತು ನಡೀತೈತೆ. ಆದರೂ RCB ತಂಡ ಚೇಂಜೇ ಮಾಡ್ತಾವಲ್ಲ, ಆ ಕಾರಣಕ್ಕೆ ಮ್ಯಾನೇಜ್ಮೆಂಟ್ ಅವರು ಉಗಿಸ್ತಾ ಇದ್ದಾರೆ ಅಂತ ಹೇಳಬೇಕು. ಈಗ will Jacks related ಒಂದು ಬೆಂಕಿ ಅಪ್ಡೇಟ್ ಬಂದಿ ಅಂತ ಹೇಳಬೇಕು. Will Jacks ಅಂದ್ರೆ ಬೇರೆ ಒಂದು ಟೀಮಲ್ಲಿ ಹೋಗಿತ್ತು ಅಂತಂದರೆ, ಅಂದರೆ RCB ಬಿಟ್ಟು CSK ಆಗಿರ್ಬೋದು, ಪಂಜಾಬ್, SRH, Mumbai ಯಾವ್ದಾರು ಒಂದು ಬೇರೆ ತಂಡಕ್ಕೆ ಹೋಗಿತ್ತು ಅಂತಂದರೆ ಇಷ್ಟೊತ್ತಿಗೆ ಅವ್ರು ಅಲ್ಲೇ IPL ಅವರು ಏನು ಅವ್ರ ರಿಯಲ್ ಆಟ ತೋರಿಸಿರೋರು ಅಂತ ಹೇಳಬೇಕು. ನಮ್ಮ RCB ತಂಡಕ್ಕೆ ಬಂದು ಚಾನ್ಸಸ್ ಸಿಗ್ತಾ ಅಂತ ಹೇಳಬೇಕು ಗುರು. ಇದೇ ರೀತಿ ಫಿನ್ನಲ್ಲೂ ಕೂಡ ಆಡ್ಸಿದ್ರು ಅಂತ ಹೇಳ್ಬೇಕು. 3 ವರ್ಷ ಬೆಂಚಲ್ಲಿ ಕಾವು ಕೊಟ್ಬಿಟ್ಟು ಗುರು ನೀನು ಹೋಗಪ್ಪ ಅಂತ ಕಳ್ಸಿದ್ರು. ಏನು ಸಂಪತ್ಕಪ್ಪ 3 ವರ್ಷ ಚಾನ್ಸ್ ಕರ್ಕೊಂಡ್ರು ಒಂದು ಮ್ಯಾಚ್ ಚಾನ್ಸ್ ಕೊಡಲಿಲ್ಲ, ಏನಿಲ್ಲ, ಸುಮ್ಮನೆ ಕರ್ಕೊಂಡಿಸಿದ್ರು ಕಳ್ಸಿದ್ರು ಅನ್ನಂಗೆ ಆಯಿತು ಅಂತ ಹೇಳಬೇಕು. ಅದೇ ರೀತಿ ನಮ್ಮ will ಜಾಕ್ಸ್ನು ಕೂಡ ಅದೇ ರೀತಿ ಮಾಡ್ತಿದ್ದಾರೆ ಅಂತ ಹೇಳಬೇಕು ಗುರು. ಅವ್ರು ನಿಯಂತ ಗುರು ಕರ್ಕೊಂಡಿದ್ದಾರೆ, ಕರ್ಕೊಂಡು ತಕ್ಕನಾಗೆ ಆಡಿಸ್ಬೇಕಲ್ವಾ ಗುರು. ಅವ್ರು ಸೌತ್ ಆಫ್ರಿಕಾ ಲೀಗಲ್ಲಿ ಯಾವ ರೀತಿ ಆಟ ಆಡಿದ್ದಾರೆ, ಎಲ್ಲರಿಗಿಂತ ಬೆಂಕಿ ಫಾರ್ಮ್ ಇದ್ದಾರೆ ಅಂತ ಹೇಳಬೇಕು ಗುರು. ಕ್ಯಾಮ್ರಾನ್ ಗ್ರೀನ್ಗಿಂತ ಚೆನ್ನಾಗಿ ಆಟ ಆಡಿದ್ದಾರೆ ಅವರು. ಈಗ ರೀಸೆಂಟಾಗಿ ಬಂತು ಅಂದರೆ 2-3 ತಿಂಗಳಿಂದ ಅವರು ಅಂತ ಹೇಳಬೇಕು. ಕ್ಯಾಮ್ರಾನ್ ಗ್ರೀನ್ಗಿಂತ ಬೆಟರ್ ಆಗಿ ಆಟ ಆಡಿದ್ದಾರೆ ಅಂತ ಹೇಳಬೇಕು. ಕ್ಯಾಮ್ರಾನ್ ಗ್ರೀನ್ ಅವರು ಕೆಟ್ಟ ಆಟಗಾರ ಅಂತ ಹೇಳ್ತಾರೆ ಗುರು. ಅವರು ಫಾರ್ಮಲ್ಲೆಲ್ಲ ಕುಣಿಸಿ ಅಥವಾ ಡೂಪ್ಲೆಸಿನ ಕುಣಿಸಿ ಬೇರೆ ಕ್ಯಾಪ್ಟನ್ಸಿ ಕೊಡಿ, ವಿರಾಟ್ ಕೊಹ್ಲಿ ಆಗಲ್ಲ ಅಂತ ಹೇಳಿದ್ದಾರೆ. ವಿರಾಟ್ ಕೊಹ್ಲಿ, ವಿರಾಟ್ ಡೂಪ್ಲೆಸಿ, ವಿರಾಟ್ ಕೊಹ್ಲಿ ಯಾರು ಆಗಿಲ್ಲ ಅಂತಾರೆ, ಇನ್ನು ಯಾರು ಮಾಡೋದು ಹೆಚ್ಚಲ್ಲ ಅಂತ ಹೇಳ್ತೀನಿ. ಯಾಕಂತಂದರೆ ಗುರು, ಅಂಥ ಫಾರ್ಮ್ ಇದ್ದಾರೆ ನಮ್ಮ RCB ಬ್ಯಾಟ್ಸ್ಮನ್ಗಳು ಅಂತ ಹೇಳ್ಬೇಕು, ಬೌಲರ್ಸ್ಗಳು ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ಬಿಡ್ತು ಅಂತ ಎಲ್ಲರೂ ಕೂಡ ಮೋಯ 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 ಅನ್ನಂಗೆ ಆಯಿತು ಅಂತ ಹೇಳ್ಬೇಕು. ಹೋದ ವರ್ಷ ಹೆಂಗೋ KGF ಅಂತ ಇತ್ತು, KGF ಇಲ್ಲ ಬರೋ, ಬರೀ ಕೆ ಅನ್ನ ಕಿಂಗ್ ಅಂದೇ ಇರೋದೀಗ. ಇನ್ನು RCBದು ಪಾಡು ನಾಯಿ ಪಾಡಾಗಿದೆ ಅಂತ ಹೇಳಬೇಕು. ಇಲ್ಲಿಂದ RCB ತಂಡ ಇನ್ನು 9 ಮ್ಯಾಚ್ ಇದೆ ಅಂತ ಹೇಳಬೇಕು. ಇನ್ನು 9 ಮ್ಯಾಚಲ್ಲಿ RCB ತಂಡ 7 ಮ್ಯಾಚ್ ಗೆಲ್ತು ಅಂತಂದರೆ ಪ್ಲೇ ಆಫ್ಗೆ ಹೋಗುತ್ತೆ, ಇಲ್ಲ ಅಂತಂದರೆ ಮನೆಗೆ ಹೋಗುತ್ತೆ ಅಂತ ಹೇಳಬೇಕು. ನಮಗೆ ಆ ಮನೆಗೆ ಹೋಗೋದಾರ ಸ್ವಲ್ಪ 6-7ನೇ ಸ್ಥಾನಕ್ಕಾರ ಬರುತ್ತೆ ಅಂತ ನೋಡಬೇಕು, ಇಲ್ಲ ಟೇಬಲಲ್ಲಿ ಬಾಟಮಲ್ಲಿ ಮುಗಿಸ್ತಾರಂತವ ನೋಡೋಣ ಗುರು. ನಮ್ಮ RCB ತಂಡಕ್ಕೆ ಈಗಲೂ ಕೂಡ ಕಾಲ ಮಿಂಚಿನ ಮ್ಯಾನೇಜ್ಮೆಂಟ್ ಅವ್ರಿಗೆ ಅಂತ ಹೇಳ್ತೀನಿ ಗುರು. ಯಾಕಂದರೆ ಇಲ್ಲಿಂದ ಪ್ಲೇಯಿಂಗ್ ಬದಲಾವಣೆ ಮಾಡ್ಕೊಂಡು ಫರ್ಗ್ಯೂಸನ್ ಒಳಗೆ ತಾಗಬೇಕು, ಮತ್ತು will ಜಾಕ್ಸ್ನ ಒಳಗೆ ತಾಗಬೇಕು, ಮತ್ತು ಲೋಮ್ರೋನ ಡೈರೆಕ್ಟಾಗಿ ಅನುಜ್ ರಾವತ್ ಬದಲಾಗಿ ಇಳಿಸ್ಕೊಂಡು ಪ್ಲೇಯಿಂಗ್ 11 ಆಡಿಸ್ತು ಅಂತಾರೆ ಎಂಥ ಬಲಿಷ್ಠ ಟೀಮ್ ಆಗುತ್ತೆ. ಇವ್ರು ಯಾರು ಚೆನ್ನಾಗಿ ಆಡ್ತಾರೆ ಅವ್ರನ್ನೇ ಹೋಗಿ ಕುಂಡಿಸ್ತಾರಲ್ಲ ಗುರು, ನಾಯಿಗಳು ಕುಂಡಿಸ್ದಂಗೆ. ಇವೇನು ನಾಚಿಕೆ ಮಾನ ಮರ್ಯಾದೆ ಏನಿಲ್ಲ ಬರೀ RCB management ಅವ್ರಿಗೆ ಬಾಯಿಗೆ ಬಂದಂಗೆ ಬೈದ್ರು ಒಸಿ ಬೈಸ್ಕೊತಾವ ಗುರು. ನೋಡೋಣ will Jacks ಎಷ್ಟು ಮ್ಯಾಚ್ ಚಾನ್ಸ್ ಕೊಡ್ತಾರೆ ಅಂತ ಕನ್ಸ ಕಮೆಂಟ್ ಮಾಡಿ. ಸಿಗೋದು ಹೆಸರು ತಡ, ಬೈ ಬಂದು ನಮಸ್ಕಾರ, ಜೈ RCB.